ಡಿಜಿಟಲ್ ಗ್ರಂಥಾಲಯದಲ್ಲಿ ಗ್ರಾಮದ ಮಕ್ಕಳಿಗೆ ಹಾಗೂ ಯುವ ಸಮೂಹಕ್ಕೆ ಸಂಪನ್ಮೂಲ ವ್ಯಕ್ತಿಗಳಿಂದ ವಿಷಯವಾರು ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳುವುದು ಅನುಕೂಲವಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಣುಕಾ ಮೂರ್ತಪ್ಪ ಹೇಳಿದರು. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದ ಡಿಜಿಟಲ್ ಗ್ರಂಥಾಲಯದಲ್ಲಿ ಶುಕ್ರವಾರ ಗ್ರಂಥಾಲಯ ಮೇಲ್ವಿಚಾರಕರಿಗೆ ಖಗೋಳ ವಿಜ್ಞಾನದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಯುವ ಸಮೂಹಕ್ಕೆ ವಿಜ್ಞಾನದ ಅರಿವು ಬೇಕು. ಭವಿಷ್ಯದ ವೈಜ್ಞಾನಿಕ ಸಂಶೋಧನೆಯಲ್ಲಿ ಪ್ರಾಥಮಿಕ ಹಂತದ ಅರಿವು ಮುಖ್ಯವಾಗಿದೆ. ಇದಕ್ಕೆ ಮೂಲ ಶಿಕ್ಷಣವಾಗಿದೆ ಎಂದು ತಿಳಿಸಿದರು. ವಿಜ್ಞಾನ ಶಿಕ್ಷಕ ಹಾಗೂ ಪತ್ರಕರ್ತ ಕೆಎಸ್ ವೀರೇಶ್ ಪ್ರಸಾದ್ ಮಾತನಾಡಿ, ಸೂರ್ಯನಿಲ್ಲದೆ ಪ್ರಪಂಚ ಇಲ್ಲವಾಗಿದೆ. ಸೂರ್ಯನ ಬೆಳಕಿನಿಂದ radio, TV, gamma, alpha, beta ಹಾಗೂ ಎಕ್ಸ್ರೇ ವೇವ್ಸ್ಗಳೆಲ್ಲವೂ ಸೂರ್ಯನ ಕಿರಣಗಳಲ್ಲೇ ಇರುವುದು. ಬೆಳಕಿನ ಪ್ರಮಾಣವನ್ನು ಬಳಸಿಕೊಂಡಾಗ ಈ ಎಲ್ಲ ವೇವ್ಸ್ಗಳು ದೊರೆಯುತ್ತವೆ. ಸೂರ್ಯ ಸ್ಟಾರ್, ಭೂಮಿ ಪ್ಲಾನೆಟ್ ಎಂದು ಕರೆಯುತ್ತೇವೆ. ಸೌರಮಂಡಲದಲ್ಲಿ 8 ಗ್ರಹಗಳನ್ನು ಕಾಣಬಹುದು. 500 ಬಿಲಿಯನ್ ವರ್ಷ ಸೂರ್ಯ ಇರುತ್ತಾನೆ. ಸೌರವ್ಯೂಹದ ಕುತೂಹಲ ಇಂದು ನಮ್ಮನ್ನು ಸಂಶೋಧಕರನ್ನಾಗಿ ಮಾಡಿದೆ ಎಂದು ಹೇಳಿದರು. ಗ್ರಂಥಪಾಲಕ ಟಿಎನ್ ರೇವಣ್ಣ ಮಾತನಾಡಿ, ಮೈಸೂರಿನಲ್ಲಿ ನಡೆದ ಖಗೋಳ ವಿಜ್ಞಾನದ ಕಾರ್ಯಾಗಾರದಲ್ಲಿ ಜಿಲ್ಲೆಯಿಂದ ಪ್ರತಿನಿಧಿಸಿ ತರಬೇತಿ ಪಡೆದಿದ್ದೇನೆ. ರಾತ್ರಿ ಆಕಾಶದ ಪರಿಚಯ, ಗ್ರಹಗಳು, ಸೌರಕಲೆಗಳು, ದೂರದರ್ಶಕ, ವಿಜ್ಞಾನ ಕ್ಯಾಲೆಂಡರ್ ವಿಚಾರಗಳ ಬಗ್ಗೆ ಗ್ರಾಮದ ಗ್ರಂಥಾಲಯದಲ್ಲಿ 3 ದಿನಗಳ ಕಾರ್ಯಾಗಾರಕ್ಕೆ ಚಾಲನೆ ನೀಡಲಾಗಿದೆ. ವಿದ್ಯಾರ್ಥಿಗಳು ಹಾಗೂ ಯುವ ಸಮೂಹ ಸದುಪಯೋಗ ಪಡೆಯಬೇಕು ಎಂದು ತಿಳಿಸಿದರು. ಈ ಕಾರ್ಯಾಗಾರದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮೀನಾಕ್ಷಮ್ಮ ಕರಿಯಪ್ಪ, ಮುಖಂಡರಾದ ಕೃಷ್ಣಮೂರ್ತಿ, ಕರಿಯಪ್ಪ, ಜಿಎನ್ ಸುರೇಶ್, ಮುಖ್ಯ ಶಿಕ್ಷಕ ಪಾಪಯ್ಯ, ನಯಾಜ್, ತಿಮ್ಮನಗೌಡ, ಗ್ರಂಥಪಾಲಕ ರೇವಣ್ಣ, ಬ್ಯಾಟಪ್ಪ ಹಾಗೂ ಎಂಬಿ ನಾಗರಾಜ್ ಇದ್ದರು.
ರೇಡಿಯೋ ವೇವ್ಸಿಂದ, TV ವೇವ್ಸಿಂದ, ಆಮೇಲೆ gamma waves, alpha rays, beta rays, X rays ಎಲ್ಲ ಸೂರ್ಯನಲ್ಲೇ ಇರೋದು. ಅದಕ್ಕೊಂದು ಲಿಮಿಟೆಡ್ ವೇವ್ ಲೆಂತ್ ಇರುತ್ತೆ. ಅದನ್ನು ಬಳಸ್ಕೊಂಡ್ರೆ ಅದು ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಎಲ್ಲ ಇರೋದು ಸೂರ್ಯನಲ್ಲಿ. ಈ ಸೂರ್ಯ ಈ ಪ್ರಪಂಚಕ್ಕೆ ಎಲ್ಲದೂ ಕೊಟ್ಟಿದ್ದೆ, ಬರೀ ಬೆಳಕಲ್ಲ, ಗಾಳಿ, ನೀರು ಎಲ್ಲ ಅದರಿಂದನೇ ಇರೋದು. ಸೂರ್ಯ ಇಲ್ಲ ಅಂದ್ರೆ ಏನೂ ಇಲ್ಲ, ನಾವ್ಯಾರು ಬದುಕೋದು ಇಲ್ಲ, ಒಂದು ಸಸ್ಯನೂ ಬೆಳೆಯಲ್ಲ ಬೆಳಕೆ.
ಪ್ರಪಂಚನೇ.
ಹಂಗಾಗಿ ಈ ಪ್ರಕೃತಿ ಇದ್ರ ಬಗ್ಗೆ ಆಸಕ್ತಿ ಇರ್ಬೇಕು ನಿಮ್ಗೆ. ಅದಿಲ್ಲ ಅವನಿಗೆ ಜಿಗ್ಟದು ಇವನಿಗೆ ಹೊಡೆಯೋದು.
ಎಲ್ಲಿ ಕೇಳ್ರಿ.
ವಿಷಯನ ತಿಳ್ಕೋಬೇಕು, ಇನ್ನೂ ಆಳವಾಗಿ ತಿಳ್ಕೋಬೇಕು. ಸೂರ್ಯನ ಸ್ಟಾರ್ ಅಂತ ಕರಿತೀವಿ, ನಕ್ಷತ್ರ. ಭೂಮಿ ಏನು? ಗ್ರಹ, ಪ್ಲಾನೆಟ್ ಅಂತ ಕರಿತೀವಿ. ಅದು ಬಿಟ್ರೆ ಮತ್ತೇನಿದಾವೆ ಆಕಾಶದಲ್ಲಿ? ಧೂಮಕೇತುಗಳದಾವೆ, ಉಲ್ಕೆಗಳದಾವೆ ಅಲ್ವಾ? ಇವೆಲ್ಲ ಇದಾವೆ. ಒಟ್ಟು 8 ಗ್ರಹಗಳಿದಾವೆ. ಮೊದಲನೇ ಗ್ರಹ ಯಾವುದು ಸೂರ್ಯನ ಸುತ್ತೋದು?
ಹೇಳ್ರಿ.
ಮೊದಲನೇ ಗ್ರಹ ಯಾವುದು ಸೂರ್ಯನ ಸುತ್ತದು? ಬುಧ. ಫಸ್ಟ್ ಇರೋದು ಬುಧ ಗ್ರಹ.
ಜೋರಾಗಿ ಹೇಳ್ಬೇಕೆಲ್ರು.
ಎರಡನೇದು ಯಾವುದು? ಮಂಗಳ. ಮೂರನೇದು ಯಾವುದು? ಭೂಮಿ. ಮೂರನೇದೇ ಭೂಮಿ, ಗೊತ್ತಾಯ್ತಾ? ನಾಲ್ಕನೇದು ಶುಕ್ರ, ಐದನೇದು ಗುರು, ಆರನೇದು ಶನಿ, ಏಳನೇದು ಯುರೇನಸ್, ಎಂಟನೇದು ನೆಪ್ಚೂನ್, ಒಂಬತ್ತನೇ ಪ್ಲೂಟೋ ಅಂತಿತ್ತು, ಈಗ ತೆಗೆದಾರೆ ಗ್ರಹ, ಗೊತ್ತಾಯ್ತಾ?
ಇಲ್ಲ.
ವರದಿ ಮಹೇಶ್ ಮೇಟಿ.